ಏಕಾಏಕಿ ಸ್ಕೂಟರ್ ಸ್ಟ್ಯಾಂಡ್ ನಿಲ್ದಾಣವನ್ನು ತೆರವುಗೊಳಿಸಿದ ಸಾರಿಗೆ ಇಲಾಖೆಯ ಅಧಿಕಾರಿಗಳು.
ಎಷ್ಟು ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಕೇಳಕ್ಕೆ ಅಧಿಕಾರ ಇಲ್ಲ ಅವ್ರಿಗೆ.
ರೊಚ್ಚಿಗೆದ್ದ ರೈತ ಪರವಾದ ತಾಲೂಕು ಅಧ್ಯಕ್ಷ ಚೆಲುವರಾಜ್.
ಅಣ್ಣ
ಹೊಸ ಬಸ್ ನಿಲ್ದಾಣದಲ್ಲಿ ನೂತನವಾಗಿ ಸ್ಕೂಟರ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲು ಆದೇಶ ಹೊರಡಿದೆ.
ಅಲ್ಲ, ಈಗ ಆಲ್ರೆಡಿ ನಾನು ಕಂಪ್ಲೇಂಟ್ ಕೊಟ್ಟು ಕೇಳಬೇಡಿ, ನೀವು ಟೆಂಡರ್ ಮಾಡಬೇಡಿ ಅಂತ ಎಲ್ಲ ಹೇಳಿ ಸಾಕಾಗೈತೆ.
ಆದರೆ ಹಳೆ ಸ್ಕೂಟರ್ ಸ್ಟ್ಯಾಂಡ್ ಅನ್ನೇ ತೆರವುಗೊಳಿಸಿ ಅಲ್ಲಿ ನಿರ್ಮಾಣ ಮಾಡಲು ಕುತಂತ್ರ ಮಾಡುತ್ತಿದ್ದಾರೆ ಎಂದು ಪ್ರಜಾ ಪಾರ್ಟಿ ರೈತ ಪರವಾದ ಹುಣಸೂರು ತಾಲೂಕು ಅಧ್ಯಕ್ಷ ಚೆಲುವರಾಜ್ ಅವರು ಆರೋಪಿಸಿದ್ದಾರೆ.
ಯಾರು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಅವಳೇ
ಇದರಲ್ಲಿ ಏನೋ ಗೋಲ್ಮಾಲ್ ನಡೀತಿದೆ. ರಾತ್ರೋರಾತ್ರಿ ಚೆನ್ನಾಗಿದ್ದ ಸ್ಕೂಟರ್ ಸ್ಟ್ಯಾಂಡ್ ಅನ್ನು ತೆರವುಗೊಳಿಸಿ ತುಂಬಿಕೊಂಡು ಹೋಗಿದ್ದಾರೆ. ಇದೇ ಇದರ ಬಗ್ಗೆ ಹುಣಸೂರಿನ ಶಾಸಕರಾದ ಜಿ ಡಿ ಹರೀಶ್ ಗೌಡ ಅವರು ಗಮನ ಹರಿಸಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಚೆಲುವರಾಜ್ ಅವರು ಆರೋಪಿಸಿದ್ದಾರೆ.
ಕರ್ನಾಟಕ ಪ್ರಜಾಪಟ್ಟಿ ರೈತ ಪರವಾಗಿ ತಾಲೂಕು ಅಧ್ಯಕ್ಷರು ಅಂತ ವಿಷಯ ಏನೇನೋ ನಮ್ಮ ಹುಣಸೂರಲ್ಲಿ ನಡೀತಿರೋ ದೌರ್ಜನ್ಯ ಎಮ್ ಎಲ್ ಎ ಕಣ್ಮುಚ್ಕೊಂಡು ಕೂತಿದಾರಲ್ಲ, ಕಣ್ಣು ಬಿಟ್ಕೊಂಡು ಕೂತಿದಾರೋ ನಮಗೆ ಗೊತ್ತಿಲ್ಲ. ವಿಚಾರ ಏನಪ್ಪ ಅಂದರೆ, ಸಾರ್ವಜನಿಕರ ಒಂದು ಬಸ್ ನಿಲ್ದಾಣದಲ್ಲಿ ಒಂದು ನಮ್ಮ ಮಾಜಿ ಅಲ್ಲ ಮಾಜಿ ಎಮ್ ಎಲ್ ಎ ಅವರು ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿ ಒಂದು ಸ್ಕೂಟರ್ ಸ್ಟ್ಯಾಂಡು ಕಟ್ಟಿದ್ರು, ಕಟ್ಸಿದ್ರು.
ಹ್ಞೂ
ಆ ಸ್ಟ್ಯಾಂಡ್ನ ತೆರವುಗೊಳಿಸಿ ಏಕಾಏಕಿ ಯಾವುದೇ ಟೆಂಡರ್ ಆಗಿಲ್ಲ, ಏನು ಹೊಸ ಟೆ ಹೊಸ ಕಟ್ಟಿ ಅಂದ್ಬಿಟ್ಟು ಸರ್ಕಾರದ ಆದೇಶ ಆಗಿರೋದು, ಅವ್ರಿಗೆ ಟೆಂಡರ್ ಆಗಿರೋದು.
ಹಾಂ,
ಹಳೆದನ್ನೇ ತೆರವುಗೊಳಿಸಿ ಇವರು ಇದನ್ನ ಕೂಡ ನಮ್ಮ ಹುಣಸೂರ ಸಿಬ್ಬಂದಿಗಳು ಏನು ಮಾಡ್ತಾಯಿದಾರೆ ಗೊತ್ತಿಲ್ಲ, ಮ್ಯಾನೇಜರು ಮತ್ತು Hunsur T C depot T C ಅವ್ರು ಏನು ಮಾಡ್ತಾಯಿದಾರೆ ನಮಗೆ ಗೊತ್ತಿಲ್ಲ. ಅದರಿಂದ ನಮ್ಮ ಹುಣಸೂರು ಜನತೆಗೆ ಅಲ್ಲಿ ದಯವಿಟ್ಟು ನಮ್ಮ ಸರ್ಕಾರಕ್ಕೆ ಮುಟ್ಟ ಗಂಟೆಗೆ ತಲುಪಬೇಕು ನೀವು. ನಮ್ಮ Hunsur Mysuru D C ಸಾರಿಗೆ D C ಅವರು ಮತ್ತು ನಮ್ಮ ಹುಣಸೂರು ಡಿಪೋ ಮ್ಯಾನೇಜರು, ಇಲ್ಲಿರೋಂಥ ಡಿ ಸಿಗಳು ಎಲ್ಲ ಶಾಮೀಲಾಗೋರು ಇದಕ್ಕೆ. ನೋಡಿ, ಏಕಾಏಕಿ ಎಷ್ಟು ಕಟ್ಟ ನೋಡಿ ಎಲ್ಲ ಇದಕ್ಕೆ ಎಷ್ಟು ಸರ್ಕಾರ ಅನುದಾನ ಖರ್ಚು ಮಾಡಿರ್ಬೋದು ಇದಕ್ಕೆ. ನೈಟ್ ನೈಟು ತುಂಬ್ಕೊಂಡು ಹೋಗೋರು ಇದಕ್ಕೆ, ಕುಯ್ಕೊಳ್ಳೋದು ನೈಟ್ ತುಂಬ್ಕೊ. ಇದು ಏನಪ್ಪ ಅಂದ್ರೆ ಹೊಸದು ಕಟ್ಟೋದಕ್ಕಾಗೈತೆ, ನಾವಿಲ್ಲ ತೆರವುಗೊಳಿಸಿ ಹೊಸ ಕಟ್ತೀವಿ ಅನ್ನೋದಕ್ಕೆ ಹಳೇದನ್ನೇ ಕಟ್ಟಿ ಮಾಡೋದಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಐತೆ. ಸರ್ಕಾರದ ಆದೇಶ ಆಯ್ತಾ? ಸರ್ಕಾರಕ್ಕೆ ಮ್ಯಾನೇಜರ್ ಕೇಳಿದ್ರೆ ಸರ್ಕಾರದ ಆದೇಶ ಇಲ್ಲ ಅಂತ ಹೇಳ್ತಾರೆ.
ಟೆಂಡ್ರ್ ಯಾರಿಗಾಗಿರೋದು?
ಟೆಂಡ್ರ್ ಯಾರು ಅಶ್ವಿನಿ ಅಂದ್ಬಿಟ್ಟು ಕೇರ್ಪೇಟೆಯವ್ರಿಗಂತೆ, ಕೇರ್ಪೇಟೆಯವ್ರು ಮಾತ್ರ ಎಲ್ಲ ಟೆಂಡರ್ ತಗೊಳ್ಳೋದು ಹುಣಸೂರು ತಾಲೂಕಲ್ಲಿ, ಇದು ಮೈಸೂರಲ್ಲಿ ಯಾರೂ ಇಲ್ಲ.
ಇದು ಎಷ್ಟು ಲಕ್ಷಕ್ಕೆ ಎಷ್ಟು ಲಕ್ಷಕ್ಕಾಗಿದೆ?
ಅದು ಈ ಲಕ್ಷ ನಮ್ಗೆ ಏನು ಹೇಳಿಲ್ಲ ಅವರು. ನಾವು ಕೇಳೋದಕ್ಕೆ ನಿಮ್ಗೆ ಯಾಕೆ ಕೇಳಬೇಕು, ನೀವು ಯಾರು ಕೇಳೋಕ್ಕೆ, ನಾವು ಹೊಸ್ದಾಗಿ ಕಟ್ತೀವಿ, ಹಳೇದನ್ನ ಕಿತ್ತಿ ಹೊಸ ಅಲ್ಲಿ ಕೇಳೋದು ನೋಡಿದ್ರೆ ಹೊಸ ಟೆಂಡ್ರ್ ಅಂತ ಆಗಿರೋದು ಸ್ಕೂಟರ್ ಸ್ಟ್ಯಾಂಡ್ಗೆ ಹೊಸದು ಅಂತ ಆಗಿರೋದು, ಹಳೇದನ್ನ ಕಿತ್ತಿ ನೀವು ಮಾಡಿ ಅಂತ ಕೊಟ್ಟಿಲ್ಲ ಅವರು. ಇದಕ್ಕೆ ನಮ್ಮ ಡಿ ಸಿ ಕೈವಾಡ ಇದ್ದದೋ ಇಲ್ಲ ಡಿಪೋ ಮ್ಯಾನೇಜರ್ ಕೈವಾಡ ಇದ್ದದೋ ನಮ್ಮ ಹುಣಸೂರು ಡಿ ಸಿ ಕೈವಾಡ ಇದ್ದದೋ ನಮಗೆ ಗೊತ್ತಿಲ್ಲ. ಇದು ದಯವಿಟ್ಟು ಇದನ್ನ ಭಾಳ ಹಗಲು ದರೋಡೆ ಆಗ್ಬಿಟ್ಟೈತೆ ನಮ್ಮ ಹುಣಸೂರು ತಾಲೂಕಲ್ಲಿ. ಎಮ್ ಎಲ್ ಎ ಅಂತ ಕಣ್ಮುಚ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ನಾವು ಏಕಾಏಕಿ ಯಾಕೆ ಕಿತ್ರಿ ಅಂತ ಬಂದು ಕೇಳಿದ್ರೆ, ನಾವು ಇವತ್ತು ಬೆಳಗ್ಗೆ ಬಂದು ಹುಡುಗರುಗಳು ನಿಲ್ಲಿಸಿ, ನಾನು ಬಂದು ನಿಲ್ಲಿಸಿದ ಮೇಲೆ ಆಮೇಲೆ ಟಿ ಸಿ ಅವ್ರು ಬಂದು ಮಾತಾಡಿದ್ರು. ಆಮೇಲೆ ಅವರು ಅರ್ಜಿ ಕೊಡಿ ಅಂದರು. ನಾನು ಡಿಪೋಗೆ ಹೋಗಿ ಅರ್ಜಿ ಕೊಟ್ಟಿದ್ದೀನಿ, ಇದೇ ಅರ್ಜಿ ಮ್ಯಾನೇಜರ್ಗೆ ಅರ್ಜಿ ಕೊಟ್ಟಿದ್ದೀನಿ.
ಮ್ಯಾನೇಜರ್ ಅರ್ಜಿ ಕೊಟ್ಟಿದ್ದೀನಿ. ಆ ಡಿಪೋವಲ್ಲಿ ಯಾರೋ ಅರ್ಜಿ ತಗೊಳ್ಳಂತ ಕ್ಲರ್ಕ್ ಇರ್ತಾರೆ ಒಬ್ಳು, ನಮ್ಮ ಸಮಸ್ಯೆ ಅದನ್ನ ನಾವು ಎಲ್ಲಿ ಬೇಕಾದ್ರೂ ಹೊಡೆದಾಕ್ಬಿಟ್ಟು ಕಟ್ತೀವಿ, ನೀವ್ಯಾಕೆ ಕೇಳ್ತೀರಿ ಅಂತ ನಮ್ಮನ್ನು ಕೇಳ್ತಾರೆ ಪ್ರಶ್ನೆನ.
ಹ್ಮ್.
ನಾನು ಅದಕ್ಕೆ ಉತ್ತರ ಹೇಳಿದ್ದೀನಿ, ಬಸ್ ಸ್ಟ್ಯಾಂಡಿಗೆ ಕಟ್ಬು ಹೊಡೆದ್ಬಿಟ್ಟು ನಮ್ಗೆ ಅನುಕೂಲ ಆಯ್ತಲ್ಲ, ಬೇರೆ ಕಡೆ ಕಟ್ಕೊಡಿ ಅಂತ ಹೇಳಿದ್ದೀನಿ.
ಹ್ಮ್.
ಸಮಸ್ಯೆ ಅದಲ್ಲ, ಅದು ಸಾರ್ವಜನಿಕರ ಆಸ್ತಿ. ಸಮಸ್ಯೆ ಅವ್ರದ್ದು ಇರ್ಬೋದು ಸ್ವಾಮಿ, ಸಾರ್ವಜನಿಕರ ಆಸ್ತಿ ಸರ್ಕಾರದ ಹಣ, ಸರ್ಕಾರ ಸಂಬಳ ತಗೋತಾ ಇರೋದು. ಇವತ್ತು ಸರ್ಕಾರ ಸಾರ್ವಜನಿಕರ ಅನುಕೂಲ ಮಾಡ್ತೈತೆ, ನೀವು ಯಾಕೆ ದುರುಪಯೋಗ ಮಾಡ್ಕೊಂಡು ಎಲ್ಲ ಮಾರ್ಕತ್ತಾ ಇದ್ದೀರಿ? ಇಡೀ ಕಬ್ಬಣನ ಇವತ್ತು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದಾಗ ಹಾಕಿದಂಥ ಕಬ್ಬಣನ ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಇವತ್ತು ಐವ ಐವತ್ತರಿಂದ ಆರುನೂರು ಕೆ ಜಿ ಕಬ್ಬಣನ ನೈಸ್ ತುಂಬಿದ್ರು. ಸಾಕ್ಷಿಗಳು ಕರ್ಕೊಂಬಂದು ಹೇಳಿಸ್ತೀವಿ. K S R T C D C ಅವರು, ಅವ್ರು ಡಿ ಸಿ ಅಲ್ಲಿ, ನಮ್ಮ ಇದಕ್ಕೆ ಸಂಬಂಧಪಟ್ಟ ಸಿ ಎಮ್ ಅಲ್ಲಿ, ಸಂಬಂಧಪಟ್ಟ ಮಿನಿಸ್ಟ್ರ್ ಅಲ್ಲಿ, ನಮ್ಮ ಸಂಬಂಧಪಟ್ಟ ಎಮ್ ಎಲ್ ಎ ಅಲ್ಲಿ ಇದನ್ನ ಕೂಡಲೇ ತೆರವುಗೊಳಿಸ್ಬೇಕು. ಆಮೇಲೆ ಮೊದಲು ಏನಿತ್ತು ಅದೇ ಥರ ಇದನ್ನು ಸೇವೆ ಮಾಡಬೇಕು. ಅದು ಮಾಡೋ ಗಂಟ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇಲ್ಲ ಅಂದರೆ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಿಸೋದಕ್ಕೆ ನಾವು ರೆಡಿ ಇರ್ತೀವಿ. ಇದು ಮಾಡಿರೋದು ಅವ್ಯವಹಾರ, ಅಗಲ್ದವ್ರ.